Kumta ಅಳವೆಕೋಡಿಯ ಸುತ್ತಮುತ್ತಲಿನ ಭಾಗದಲ್ಲಿ ಮಾತ್ರ ಕಾಣಸಿಗುವ, ದೇಶಾದ್ಯಂತ ಮಾರುಕಟ್ಟೆ ಕಂಡುಕೊಂಡಿರುವ ಅಪರೂಪದ ಬೆಳೆ ಸಿಹಿ ಈರುಳ್ಳಿ. ಬಹುಕಾಲ ಸಂಗ್ರಹಿಸಿಡಬಹುದಾದ ಈ ಈರುಳ್ಳಿಗೆ ವರ್ಷದಿಂದ ವರ್ಷಕ್ಕೆ ಬೇಡಿಕೆ ಹೆಚ್ಚುತ್ತಿದೆ. ರುಚಿಯಲ್ಲಿ ಸಿಹಿಯಾಗಿರುವ, ಕತ್ತರಿಸುವಾಗ ಕಣ್ಣಲ್ಲಿ ನೀರು ಬರದ, ವ್ಯವಸ್ಥಿತವಾಗಿ ಇಟ್ಟರೆ ವರ್ಷ ಪೂರ್ತಿ ಕೆಡದಂತೆ ಇಡಬಹುದಾದ ಈ ಈರುಳ್ಳಿಯ ಕುರಿತ ಸ್ಪೆಷಲ್ ಸ್ಟೋರಿ ಇಲ್ಲಿದೆ.
ಈರುಳ್ಳಿಯ ರುಚಿ ಸಾಮಾನ್ಯವಾಗಿ ಘಾಟು. ಈರುಳ್ಳಿಯನ್ನ ಕತ್ತರಿಸುವಾಗ ಕಣ್ಣಲ್ಲಿ ನೀರು ಬರುವುದು ಸಾಮಾನ್ಯ. ಹಾಗೆಯೇ ಈರುಳ್ಳಿಯನ್ನ ಹೆಚ್ಚೆಂದರೆ 15-20 ದಿನ ಕೆಡದಂತೆ ಇರಿಸಬಹುದು. ಆದರೆ ರುಚಿಯಲ್ಲಿ ಸಿಹಿಯಾಗಿರುವ, ಕತ್ತರಿಸುವಾಗ ಕಣ್ಣಲ್ಲಿ ನೀರು ಬರದ, ವ್ಯವಸ್ಥಿತವಾಗಿ ಇಟ್ಟರೆ ವರ್ಷ ಪೂರ್ತಿ ಕೆಡದಂತೆ ಇರಿಸಬಹುದಾದ ವಿಶಿಷ್ಟ ಈರುಳ್ಳಿಯೇ KUMTA ತಾಲೂಕಿನ ಅಳವೆಕೋಡಿಯಲ್ಲಿ ಬೆಳೆಯುವ ಈರುಳ್ಳಿ. KUMTA ತಾಲೂಕಿನ ಅಳವೆಕೋಡಿ ಮತ್ತು ಹಂದಿಗೋಣ್ ಊರಿನಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಸ್ವತಃ ರೈತರು ಈರುಳ್ಳಿಯನ್ನ ಮಾರುತ್ತಾರೆ. ಕೆಲವು ವ್ಯಾಪಾರಸ್ಥರು ಇಲ್ಲಿಂದ ಖರೀದಿಸಿ ಗೋವಾ ಮತ್ತು ಮಂಗಳೂರಲ್ಲಿ ಮಾರುತ್ತಿದ್ದಾರೆ. ಮುಂಬೈ, ಮಹಾರಾಷ್ಟ್ರ, ಗೋವಾ ಮತ್ತು ಮಂಗಳೂರಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಘಟ್ಟದ ಮೇಲಿನ ಭಾಗಗಳಾದ ಶಿರಸಿ, ಸಿದ್ದಾಪುರ, ಸಾಗರ ಮತ್ತು ಯಲ್ಲಾಪುರ ಭಾಗದ ಜನರು ಪ್ರತಿ ವರ್ಷ ಮಳೆಗಾಲಕ್ಕೆ ದಾಸ್ತಾನು ಮಾಡಲು ಇಲ್ಲಿಗೆ ಬಂದು ಖರೀದಿಸಿ ಕೊಂಡೊಯ್ಯುತ್ತಾರೆ. ಈರುಳ್ಳಿಯ ಜುಟ್ಟನ್ನ ಕೀಳದೆ ಹಾಗೆಯೇ ಕೆಡದಂತೆ ಕಟ್ಟಿ ಇಡುವ ಕಾರಣದಿಂದ ಇದಕ್ಕೆ ಜಡೆ ಈರುಳ್ಳಿ ಎಂದು ಕರೆಯುತ್ತಾರೆ. ಹೌದು, KUMTA ಪಟ್ಟಣದಲ್ಲಿ ಮಾರ್ಚ್ ತಿಂಗಳಲ್ಲಿ ವಿಶೇಷವೆಂದರೆ ಅಳವೆಕೋಡಿ ಭಾಗದ ಪೊತ್ತೆ ಈರುಳ್ಳಿ. ರಾಷ್ಟ್ರೀಯ ಹೆದ್ದಾರಿ 66ರ ಅಳವೆಕೋಡಿಯಲ್ಲಿ ರಸ್ತೆಯ ಅಕ್ಕಪಕ್ಕ ಕಣ್ಣಾಡಿಸಿದರೆ ರಸ್ತೆಯುದ್ದಕ್ಕೂ ಈ ಈರುಳ್ಳಿಯನ್ನ ನೋಡಬಹುದು. ಕುಮಟಾದ ಅಳವೆಕೋಡಿಯ ರಾಷ್ಟ್ರೀಯ ಹೆದ್ದಾರಿಯ ಅಕ್ಕಪಕ್ಕದಲ್ಲಿ ಸಿಹಿ ಈರುಳ್ಳಿ ಅಥವಾ ಪೊತ್ತೆ ಈರುಳ್ಳಿ ಎಂದು ಕರೆಯಲ್ಪಡುವ ತರಕಾರಿ ವ್ಯಾಪಾರ ಪ್ರಾರಂಭವಾಗಿದ್ದು, ಈರುಳ್ಳಿಯ ಖರೀದಿಗೆ ಜನರು ಮುಗಿಬೀಳುತ್ತಿದ್ದಾರೆ. ಈ ಒಂದು ಪೊತ್ತೆ ಈರುಳ್ಳಿಯಲ್ಲಿ ಮೂರು ವಿಧವನ್ನ ಕಾಣಬಹುದು. ಇದು 4 ತಿಂಗಳ ಬೆಳೆಯಾಗಿದೆ. ನವೆಂಬರ್ ತಿಂಗಳಿನಲ್ಲಿ ಬೀಜವನ್ನ ಬಿತ್ತಿ ಮಾರ್ಚ್ ತಿಂಗಳಿನಲ್ಲಿ ಬೆಳೆ ತೆಗೆದು ಮೇ ತಿಂಗಳ ಕೊನೆಯವರೆಗೂ ಗ್ರಾಹಕರಿಗೆ ತಲುಪಿಸುವ ಕಾರ್ಯವನ್ನ ಅಳವೆಕೋಡಿ ಭಾಗದ ರೈತರು ಮಾಡುತ್ತಿದ್ದಾರೆ. ಈ ಈರುಳ್ಳಿಯನ್ನ ಜೊಂಕೆ ನೀರುಳ್ಳಿ ಎಂದು ಸಹ ಕರೆಯುತ್ತಾರೆ. ಈ ಒಂದು ಪೊತ್ತೆ ಈರುಳ್ಳಿಯನ್ನ ಕೆಜಿಗೆ 28ರಿಂದ 30 ರೂಪಾಯಿಗಳವರೆಗೆ ಮಾರಲಾಗುತ್ತದೆ. ಈರುಳ್ಳಿಯ ಜೊತೆಗೆ ಶೇಂಗಾ ಹಾಗೂ ಕಲ್ಲಂಗಡಿ ಹಣ್ಣು.
ವಿಸ್ಮಯ ಟಿವಿಯೊಂದಿಗೆ ಅಳವೆಕೋಡಿ ಮೂಲದ ರೈತ, ಶ್ರೇಷ್ಠ ಕೃಷಿ ಪ್ರಶಸ್ತಿ ಪುರಸ್ಕೃತರಾದ ಗಣಪತಿ ಪಟ್ಕಾರ್ ಮಾತನಾಡಿ, ಈ ಒಂದು ಬೆಳೆಗೆ ಬೇಡಿಕೆಯು ಬಹಳ ಇದೆ. ಆದರೆ ಇತ್ತೀಚೆಗೆ ಈರುಳ್ಳಿ ಬೆಳೆಯುವವರು ಕಡಿಮೆಯಾಗುತ್ತಾ ಬಂದಿದ್ದಾರೆ. ನಾವು ಬೆಳೆದ ಈರುಳ್ಳಿಗೆ ಶಿರಸಿ, ಸಾಗರ, ಸಿದ್ದಾಪುರ, ಯಲ್ಲಾಪುರ ಮುಂತಾದ ತಾಲೂಕು ಸೇರಿದಂತೆ ಜಿಲ್ಲೆ ಹಾಗೂ ರಾಜ್ಯಗಳಲ್ಲಿಯೂ ಬಹಳ ಹೆಸರು ಇದೆ ಎಂದರು.
ಹಲವಾರು ರೀತಿಯ ಇದೆ ತಳಿ ಇದೆ. ಇದು ರೆಡ್ ಓನಿಯನ್ ಅಂತೇಳಿ, ಜೊಂಕೆ ಉಳ್ಳಾಗಡ್ಡೆ ಅಂತೇಳಿ, ಜೊಂಕೆ ನೀರುಳ್ಳಿ ಅಂತ ಹೇಳ್ತಾರೆ. ಇದಕ್ಕೆ ಜೊಂಕೆ ಓನಿಯನ್ ಇವು ತುಂಬ ಬೇಡಿಕೆ ಇದೆ. ಮಾಡೋರಿಲ್ಲ, ಮಾಡೋರು ಕಡಿಮೆ, ಕಡಿಮೆ ಆಗ್ತಾ ಬಂದಿದ್ದಾರೆ. ಅಂತಕಂದರೆ ಈಗ ನಾವೆಲ್ಲ ಪಂಪ್ಸೆಟ್ನಿಂದ ನೀರು ಬಿಟ್ಟು ಈಗ ಹೊಸ ಹೊಸ ಪ್ರಯೋಗವನ್ನು ಮಾಡ್ತಾಯಿದ್ದೇವೆ. ಕಲ್ಲಂಗಡಿ ಹಾಕಿದ್ದೇವೆ ನಾವು. ಫಸ್ಟ್ ಭತ್ತ ಬೆಳಿತೇವೆ, ಸೆಕೆಂಡ್ ಇದು ಶೇಂಗಾ ಬೆಳಿತೇವೆ, ನಂತರ ಕಲ್ಲಂಗಡಿ ಅಥವಾ ಒನಿಯನ್ನನ್ನು ಅಂದರೆ ಉಳ್ಳಾಗಡ್ಡೆಯನ್ನು ಬೆಳಿತೇವೆ. ಇದರಲ್ಲಿ ಬಿಳಿ ಮತ್ತು ಕೆಂಪು ಮತ್ತು ಇದು ಸಾದಾ ಈರುಳ್ಳಿ ಅಂತ ಹೇಳಿ ಇರ್ತದೆ. ಹೊರಗಡೆ ಈಗ ಬೆಂಗಳೂರಲ್ಲಿ ಈಗಲೇ ಹೋಗಿದೆ, ಯಲ್ಲಾಪುರ, ಸಿರ್ಸಿ, ಸಾಗರ, ಶಿವಮೊಗ್ಗ ಮತ್ತು ಗೋವಾ, ಮಡ್ಗಾಂವದಲ್ಲಿ 45 ರೂಪಾಯಿನಂತೆ ಮಾರಾಟ ಮಾಡ್ತಾರೆ. ಇಲ್ಲಿ 24 ರೂಪಾಯಲ್ಲಿ ಒಯ್ತಾರೆ, ಅಲ್ಲಿ 40 ರೂಪಾಯಿ, 45 ರೂಪಾಯಲ್ಲಿ ಮಾರ್ತಾರೆ ಜೊಂಕೆ ಹುಳಿಯಲ್ಲಿ. ಅಲ್ಲಿ ಪಿಯಾವೋ ಅಂತ, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಪಿಯಾವೋ ಅಂತ ಹೇಳ್ತಾರೆ. ಬೇಗ ಬೆಳೆದ್ರೆ ಬೇಗ ಕಾಯಿ ಗಡ್ಡೆ ಸ್ವಲ್ಪ ಜಾಸ್ತಿ ಆಗ್ತದೆ. ಜನವರಿ ಡಿಸೆಂಬರ್ದಲ್ಲಿ ನೆಡಬೇಕು. ಡಿಸೆಂಬರ್ದಲ್ಲಿ ಸ್ಟಾರ್ಟ್ ಮಾಡಿಬಿಟ್ರೆ ಡಿಸೆಂಬರು 2.5 ತಿಂಗಳಿಗೆ ಬರ್ತದೆ. ಈಗ ನಾನು
ವ್ಯಾಪಾರಸ್ಥರಾದ ಕೃಷ್ಣ ಪಟ್ಕಾರ್ ನಮ್ಮ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ಈ ಒಂದು ಬೆಳೆಯನ್ನ ಬೆಳೆಯಲು ರೈತರು ಹಿಂಜರಿಯುತ್ತಿದ್ದಾರೆ. ಬೆಳೆದ ಬೆಳೆಗೆ ತಕ್ಕ ಫಲ ದೊರಕುವುದಿಲ್ಲ. ಈರುಳ್ಳಿ ಖರೀದಿಸಲು ಬಂದವರು ಸಹ ಬಹಳ ಚೌಕಾಸಿ ಮಾಡಿ ಈರುಳ್ಳಿ ಖರೀದಿಸುತ್ತಾರೆ. ಆದ ಕಾರಣ ಈರುಳ್ಳಿಗೆ ಬೇಡಿಕೆ ಇದ್ದರೂ ಬೆಳೆಗಾರರು ಕಡಿಮೆಯಾಗುತ್ತಿದ್ದಾರೆ ಎಂದು ತಿಳಿಸಿದರು.
ಇದು ಅಳವೆಕೋಡಿ ಹಂದಿಗುಣ ಬೆಳೆಯುವಂಥ ಉಳ್ಳಾಗಡ್ಡೆ. ಇದು 4 ತಿಂಗಳಿಂದ ಬೆಳೆ ಆಗ್ತದೆ. ಇದು ಗೋವಾ ಮತ್ತು ಮಂಗಳೂರು ಜನರಿಗೆ ಕಸ್ಟಮರ್ಗೆ ಬೇಡಿಕೆ ಇದೆ. ಮತ್ತು ಈ ಸಲ ಬೆಳೆ ಬೆಳೆಯೋರೇ ಕಡಿಮೆ, ಉಳ್ಳಾಗಡ್ಡೆನೇ ಕಡಿಮೆ ಆಗಿದೆ. ಕಷ್ಟ, ಈ ಭಾರಿ ಕಷ್ಟ ಆಗ್ತದೆ ಉಳ್ಳಾಗಡ್ಡೆ ಬೆಳೆಯೋದಿದ್ರೆ. ಅದಕ್ಕೆ ರೇಟು ಜಾಸ್ತಿ ಆಗಿದೆ. ಕಸ್ಟಮರು ಚೌಕಶಿ ಮಾಡ್ತಾರೆ ಇದಕ್ಕೆ. ಆದರೆ ಇದು ಭಾರಿ ಕಷ್ಟ ಆಗ್ತದೆ ಈಗ ಉಳ್ಳಾಗಡ್ಡೆ ಮಾಡೋದು. 4 ತಿಂಗಳ ಬೆಳೆಯಲ್ಲೇ ಬರ್ತದೆ. ಸಸಿ ಒಂದೂವರೆ ತಿಂಗಳು ಬೇಕಾಗ್ತದೆ. ಅದರಿಂದ ಮತ್ತು 3 ತಿಂಗಳ ಉಳ್ಳಾಗಡ್ಡೆ ಆಗಲಿಕ್ಕೆ ಸಸಿ ನೆಟ್ಟಿಂದ.
ಒಟ್ಟಾರೆ ಅಳವೆಕೋಡಿಯಲ್ಲಿ ಸಿಹಿ ಈರುಳ್ಳಿ ಖರೀದಿಗೆ ಜನರು ಮುಗಿಬೀಳುತ್ತಿದ್ದು, ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಆದರೆ ಈ ಭಾಗದಲ್ಲಿ ಬೆಳೆದ ಈರುಳ್ಳಿಗೆ ತಕ್ಕ ಬೆಲೆ ಸಿಗುತ್ತಿಲ್ಲ ಎಂಬುದು ರೈತರ ಅಳಲಾಗಿದೆ. Vismaya news, Yogesh Madiwal, Kumta.